So hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ YT Veeresh. ಭಾಳ ದಿವಸ ಆದ್ಮೇಲೆ ಬಂದೇನಿ ವಿಡಿಯೋಗ. ಈ ವರ್ಷ ganesha ಹಬ್ಬಕ್ಕೆ ವಿಶೇಷವಾಗಿ ಎಲ್ರಿಗೂ ಎಲ್ಲರಿಗೂ ಮುಂಚೆ ganesha ಹಬ್ಬದ ಶುಭಾಶಯಗಳು ಹೇಳ್ತಾ, ನಮ್ಮ ರಾಣೆಬೆನ್ನೂರಲ್ಲಿ ತುಂಬ ಅದ್ಭುತವಾಗಿ ಗಣಪತಿಗಳನ್ನ ಇಟ್ಟಿದ್ದಾರೆ. ಅವನ್ನೆಲ್ಲ ನಿಮಗೆ ಇವತ್ತು ತೋರಿಸ್ಬೇಕಂತಾಗಿ ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ. ಎಲ್ಲದಕ್ಕಿಂತ ಮುಂಚೆ ನಮ್ಮ ಮನೆ ಗಣಪತಿ ಒಂದು ನೋಡ್ಕೊಳ್ರಿ, ಕೈ ಮುಕ್ಕೊಳ್ರಿ. ಫಸ್ಟ್ ಮನೆ ಗಣಪತಿ ನೋಡ್ಕೊಳ್ತಾ, ಮನೆ ಗಣಪತಿ ನೋಡ್ಕೊಳ್ತಾ ಎಲ್ಲರೂ ಕೈ ಮುಕ್ಕೊಳ್ರಿ. ಹಾಗೆ ನಮ್ಮ ರಾಣೆಬೆನ್ನೂರಿನಲ್ಲಿ ಇಟ್ಟಿರುವಂಥ ಎಲ್ಲ ಗಣಪತಿಗಳನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೇನೆ. ಮನೆ ಗಣಪತಿನ ನೋಡ್ಕೊಂಡ್ರಲ್ಲ, ಇವಾಗ ಮನೆ ಹೊರಗಡೆನೆ ವಿರಾಟ್ ಹಿಂದೂ ಮಹಾಗಣಪತಿ ಐತಿ, ಅದು ಅಶೋಕ್ ಸರ್ಕಲ್ನಲ್ಲಿ. ಬರ್ರಿ ಫಸ್ಟ್ ಅದನ್ನ ನೋಡ್ಕೊಂತ ಬರೋಣ. ಆ ಗಣೇಶನ ಹೆಂಗ್ ಮಾಡ್ಯಾರ ಅಂತ ಗೊತ್ತಿಲ್ಲ ನಮಗಿನ್ನು, ನಾವು ಒಮ್ಮೆನೂ ನೋಡಿಲ್ಲ. ಮಾಡುವಾಗ ತುಂಬಾ ಚೆನ್ನಾಗಿ ಅನ್ಸಿತ್ತು. ಹೊರಗಡೆಯಿಂದ ನೋಡ್ತಿದ್ವಿ ಅವಾಗ ಹೆಂಗೆಲ್ಲ ಮಾಡ್ತಿದ್ರು ಅಂತ. ಈಗ ಒಳಗಡೆಯಿಂದ ಹೋಗಿ ನೋಡ್ಕೊಂಡು ಗಣೇಶಗೂ ಕೈ ಮುಕ್ಕೊಂಡು ಬರೋಣ ಬರ್ರಿ. ವಿರಾಟ್ ಹಿಂದೂ ಮಹಾಗಣಪತಿ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ನೋಡೋಣ ಹೆಂಗೈತೆ ಅಂತೇಳಿ. ಗೆಳೆಯರೆ, ಈಗ ಒಳಗಡೆ ಹೊಂಟವಿ, ನೋಡೋಣ ಒಳಗೆ ಹೆಂಗೈತಂತ. ಫುಲ್ ಎದ್ರಿಕೆಂತ್ರ ಆಗಕತ್ತೈತಿ. ನೀನಲ್ಲೇ ಹೂ ಅಂತೇಳಿ ಓಯ್ ದೇವರು. ಸೊ ಕೊನೆಗೂ ಗೆಳೆಯರೆ, ನಾವಿಲ್ಲಿ ಗಣೇಶನ ಹತ್ರ ಬಂದ್ವಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ. ಸೊ ಗೆಳೆಯರೇ, ವಿರಾಟ್ ಹಿಂದೂ ಮಹಾಗಣಪತಿ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದಾರ. ಸೊ ಗೆಳೆಯರೇ, ನೋಡಿದ್ರಲ್ಲ, ಇದು ವಿರಾಟ್ ಹಿಂದೂ ಮಹಾಗಣಪತಿ. ಇವಾಗ ನಾವು ಹಿಂದೂ ಮಹಾಗಣಪತಿನ ನೋಡ್ಕೊಂಡು ಮುಂದೆ ಹೋಗೋಣಂತೆ. ಒಮ್ಮೆ ಪೂರಾ ತೋರಿಸ್ತಾನೆ, ನೋಡ್ಕೊಳ್ರಿ ಹೆಂಗೈತಿ ಎಲ್ಲ ಅಂತೇಳಿ.
ಸೊ ನೋಡ್ಕೊಂಡಲ್ಲ ವಿರಾಟ್ ಹಿಂದೂ ಮಹಾಗಣಪತಿನ ಎಷ್ಟು ಚೆನ್ನಾಗಿತ್ತು. ನನಗಂತೂ ಬಹಳ ಇಷ್ಟ ಆಯ್ತು, ಮನ್ಸಿಗೆ ತುಂಬಾ ಸಮಾಧಾನ ಆಯ್ತು. ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡ್ಕೊಂಡ್ ಹೋಗೋಣ ಬರ್ರಿ. ಮುಂದೆ ಒಂದು ಗಣಪತಿ ಐತೆ, ಅದನ್ನು ನೋಡ್ಕೊಂತ ಬರಂತೆ ಬರ್ರಿ, ಅದನ್ನು ತೋರಿಸ್ತಾನೆ ಬರ್ರಿ ಹೋಗೋಣ. Welcome back ಗೆಳೆಯರೆ. ನಿನ್ನೆ ಮಳೆ ಬಂದ ಕಾರಣ ನಾವು ಉಡುಪಿ ಗಣಪತಿ ನೋಡೋಕ್ಕಾಗ್ಲಿಲ್ಲ, ಜಸ್ಟ್ ಒಂದೇ ಒಂದು ನೋಡ್ಕೊಂಡ್ವಿ ಹಿಂದೂ ಮಹಾಗಣಪತಿ. ಇವತ್ತು ಎಲ್ಲ ತೋರಿಸ್ತೇನೆ ನಿಮಗೆ. ಇವತ್ತು ಮಳೆ ಇಲ್ಲ ಪುಣ್ಯ. ಈಗ ಎಲ್ಲ ನೋಡಕ್ ಹೋಗ್ತಿದೀವಿ. ಎಲ್ಲರೂ ರೆಡಿಯಾಗಿ ನೀನು ಕುಂತಾರ ಇಲ್ಲಿ ಅಷ್ಟ್ರು ನೋಡ್ಕೊಂಡು ಇಲ್ಲಿ ಅಷ್ಟ್ರು ರೆಡಿಯಾಗಿ ಕುಂತಾರ. ವಿಡಿಯೋ ಮಾಡ್ತೀನಿ ಅನ್ನೋದೇ ಸ್ವಲ್ಪ ಬೈತಿದ್ದಾರೆ, ಇರ್ಲಿ ನಡೀತೈತಿ, ಬೈದ್ರು ಬೈಕೊಂಡ್ರು ನಮ್ಗೆ ಬೇಡ ಅನ್ನಕತ್ತಾರ. ಇರ್ಲಿ, ನಿಮ್ಗೆ ಗಣಪತಿ ತೋರ್ಸ್ಬೇಕಲ್ಲ, ಎಲ್ಲ ತೋರಿಸ್ತಾ ನೋಡ್ಕೊಂತ ಹೋಗೋಣ. ಈಗ ಫಸ್ಟ್ ಎಲ್ಲದಕ್ಕೂ ಮುಂಚೆ ರಾಣೆಬೆನ್ನೂರ್ಕ ರಾಜಕ್ಕೆ ಹೋಗೋಣ. ರಾಣೆಬೆನ್ನೂರ್ಕ ರಾಜ ನೋಡ್ಕೊಂಡು ಮುಂದೆ ಹಂಗೆ ಕಾಕಿ ಗಲ್ಲಿದು ಎಲ್ಲ ನೋಡ್ಕೊಂಡು ಲಾಸ್ಟಿಗೆ ಬಜರಂಗ ಗಣಪತಿ ತೋರಿಸ್ತಾನೆ. ಇವತ್ತು ಹಿಂಗ್ ಹೋಗ್ತಿದೀವಿ, ಹಂಗಾಗಿ ಫಸ್ಟ್ ರಾಣೆಬೆನ್ನೂರ್ಕ ರಾಜ ತೋರಿಸ್ತಾನೆ, ಬರ್ರಿ ನೋಡ್ಕೊಂಡು ಹೋಗೋಣ ಅಂತ. ಗೆಳೆಯರೆ, ನಾವಿಲ್ಲಿ ಬಂದ್ವಿ. ಪರ್ ಪರ್ಸನ್ 30 ರುಪೀಸ್ ಟಿಕೆಟ್ ಐತಿ. ಈಗ ಒಳಗ್ ಹೋಗ್ಬೇಕು, ನೋಡೋಣ ಹೆಂಗೈತೆ ಅಂತೇಳಿ. ಫಸ್ಟ್ ಒಳಗ್ ಹೋಗೋಣ ಬರ್ರಿ, ನೋಡ್ಕೊಂಡ್ ಬಂದು ನಿಮ್ಮ ಅಭಿಪ್ರಾಯ ಯಾರನ್ನಾದ್ರೂ ಒಂದಿಷ್ಟು ಮಂದಿನ ಕೇಳೋಣ, ಅವ್ರಿಗೆ ಹೆಂಗ್ ಅನ್ಸಿತ್ತು ಏನಂತೇಳಿ. ಫಸ್ಟ್ ಒಳಗಡೆ ಹೋಗ್ಬರೋಣ ಬರ್ರಿ, ಹೆಂಗೈತೆ ಎಲ್ಲ ನೋಡ್ಕೊಂಡ್ ಬರೋಣಂತೆ. ಕಡೆ ಬಂದ್ವಿ, ಇದು ಎಂಟ್ರೆನ್ಸ್. ಒಳಗಡೆ ಫೋಟೋ ಗೀಟ ಎಲ್ಲ ಅಲಾವ್ ಐತೆ, ಬರ್ರಿ ಹೋಗಿ ನೋಡ್ಕೊಂಡ್ ಬರೋಣಂತೆ. ಎಲ್ಲಕ್ಕೂ ಮುಂಚೆ ಏನಂದ್ರೆ ಒಟ್ಟು ಇಲ್ಲಿ ನಿಂತಾರ ನೋಡ್ರಿ ನಮ್ಮ ಫ್ರೆಂಡ್ಸ್, ನೋಡ್ಕೊಂಡ್ಬಿಡ್ರಿ, ಒಟ್ಟು ಇಲ್ಲಿ ನಿಂತಾರೆ. ಈಗ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ನೋಡೋಣ ಹೆಂಗೈತೆ ಏನಂತೇಳಿ. ಸುಮ್ನೆ ಹೆಚ್ಚಿಗೆ ಏನು ಮಾತಾಡೋದು ಬೇಡ, ಫಸ್ಟ್ ಒಳಗಡೆ ಹೋಗಿ ತೋರಿಸ್ಬಿಡ್ತಾನೆ ಬರ್ರಿ.
ನಾಡಿನ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, kannada ನಾಯಕರೇ ಇದು ಚಪ್ಪಾಳೆ, ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಬೆಳ್ಳಿ ತೆರೆಯ ಸಾಧನೆ ಕನ್ನಂಗಾಡಿಯ ಕಟ್ಟಿಸಿದ ಭಾರತ ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ.
ಸರ್ವಶಕ್ತ ನಿನಗೆ ಮೂಲಕಾರ್ಪಣೆ. ದಯಾ ಧರ್ಮ ಪ್ರೇರಕ ಭಾರತಾಷ್ಟದಿಕ್ಪತಿ ಜ್ಞಾನ ಬುದ್ಧಿಕಾರಕ ಗಣಪತಿ ಮೂಷಿಕೇಶ್ವರಾಯ ಪಾಹಿ ಮಾ.
ನೋಡ್ಕೊಂಡ್ರಲ್ಲ ಗಣೇಶನ ಎಷ್ಟು ಚೆನ್ನಾಗಿತ್ತು. ganesha ತುಂಬಾ ಅದ್ಭುತವಾಗೈತೆ.
ಆತ್ಮಶಿವ ಪ್ರಕಾಶ ಪಾಹಿ ಪಾಹಿ ಮಾ.
ಯಾರ ಕೈಲಾಸದಲ್ಲಿ ಪಾರ್ವತಿ ಮಡಿಲಲ್ಲೇ ಕುಂತಾನೆ ganesha, ಪಕ್ಕಕ್ಕೆ ಹಂಗೆ ಶಿವ ಮತ್ತು ಅವನ ಅಣ್ಣ ಇದ್ದಾನೆ. ಎಲ್ಲ ಬಂದು ನೋಡ್ಕೊಳ್ರಿ, ಚೆನ್ನಾಗೈತೆ.
ಶಾಶ್ವತಾಯ ಪಾಹಿ ಮಾ.
ಈ ಗಣಪತಿ ಬಗ್ಗೆ ಹೇಳೋದಂದ್ರೆ ಎಲ್ಲದಕ್ಕೂ ಮುಂಚೆ ಒಳಗಡೆ ಬರತ್ಲೆ ನೀವು ನೋಡಿದ್ರಲ್ಲ, ನಮ್ಮ ದೇಶದ ಎಲ್ಲ ಮಹಿಳೆಯ ಬಗ್ಗೆ ಹೆಮ್ಮೆಯಾಗಿ ಹೊಗಳಿರೋದಿದೆ, ಅದನ್ನು ನೋಡ್ಕೊಳ್ರಿ.
ಕೋಟಿ ಸೂರ್ಯ ಪ್ರಜ್ವಲಾರತಿ ಅಕಲ್ಮಷಾಯ ಪಾಹಿ ಮಾ.
ಹಾಗೆ ನಮ್ಮ ಎಲ್ಲ ಏನೋ ದೇವಿಗಳನ್ನು ಹೊಗಳಿರೋದಿದೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ.
ಸಂಕಷ್ಟಹರ ಗಣಪತಿ ಓಂ ಸ್ವರಂ ಸುರೇಶ್ವರಂ ಭಜೆ.
ಇದ್ರ ಬಗ್ಗೆ ಒಂದಿಷ್ಟು ಮಂದಿನ ಅಭಿಪ್ರಾಯ ಕೇಳೋಣ, ನೋಡೋಣ ಅವ್ರಿಗೆ ಹೆಂಗ್ ಅನ್ಸಿತ್ತು ಏನು ಅಂತೇಳಿ. ಅವರಿಗೆ ಒಬ್ಬೊಬ್ರಿಗೆ ಒಂದೊಂದ್ ತರ ಅನ್ಸುತ್ತೆ, ಬಟ್ ಬಂದ್ ಕೂಡಲೇ ತುಂಬಾ ಸಮಾಧಾನ, ತುಂಬಾ ಚೆನ್ನಾಗಾಗಿತ್ತು.
ಕಲಾಧರಾವತಂಸ ಭಜೆ.
ಬರ್ರಿ ಕೇಳೋಣ, ಆದ್ರೆ ಯಾರನ್ನಾರ ಒಂದ್ ನಾಲ್ಕು ಮಂದಿನ ಚೆನ್ನಾಗಾಗೈತೆ ಇಲ್ಲ ಅಂತ ಕೇಳೋಣ ಬರ್ರಿ. ಸೊ ಗೆಳೆಯರೇ, ಇವರು ನಮ್ ಸೀನಿಯರ್, ನಮ್ ಲ್ಯಾಬ್ ಟೆಕ್ನಿಷಿಯನ್ ಒಂಥರ ನಮಗೆ ಸರ್ ಇದ್ದಂಗೆ.
ಕೃಷ್ಣಕಲ್ಯಾಣ
ಇವ್ರ ಹೆಸರು ವೀರೇಶ್ ಅಂತ. ಇವರು ಇವತ್ತು ಅಚಾನಕ್ ಆಗಿ ಸಿಕ್ಕರು. ಕೇಳೋಣ ಇವ್ರ ಬಗ್ಗೆ, ಇವ್ರಿಗೆ ಗಣೇಶನ ಬಗ್ಗೆ ಹೆಂಗ ಅಭಿಪ್ರಾಯ ಅನ್ನಿಸ್ತು ಅಂತ ಹೇಳಿ ಕೇಳೋಣ.
ಪ್ರದರ್ಶಿಸಿದ
ಅವ್ರ ಮೇಲೆ ಕೇಳೋಣ, ಹೆಂಗೈತೆ ಹೇಳಿ ಅಣ್ಣ.
ಕುಣಿದ ಕಥಾ ತಾರಕ
ಈ ವರ್ಷ ಪ್ರಕಾಶ್ ಗುಡಿಕಟ್ಟೆ ಅವರೆಲ್ಲ ತುಂಬಾ
ಸಂಕಷ್ಟಹರ ಗಣಪತಿ ಸೋತು ಧನ್ಯನಾದ ಭಕ್ತನು
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶಾಲೆ ಹುಡುಗರಿಗೆ ಓದಕ್ ಸಂಬಂಧ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಶಾಲೆ ಮಕ್ಕಳನ್ನ ಎಲ್ಲ ಕರ್ಕೊಂಡ್ ಬಂದು ನೋಡೋಂತ ಒಂದು ಒಳ್ಳೆ ಅದ್ಭುತವಾಗಿ ಮಾಡಿದ್ದಾರೆ.
ಕೊಟ್ಟ ಮಣಿಯ ಜೊತೆಗೆ ತನಯನಾರಿಯನು
ಅದನ್ನ ಇದು ಎಲ್ಲ ದೇವಿಗಳನ್ನ ಇಟ್ಟಾರಲ್ಲ, ಅದ್ರ ಬಗ್ಗೆ ಏನ ಸರ್?
ದೇವರನ್ನು ಪಡೆದನು
ಆ ದೇವುಗಳು ನಮ್ಗೆ ದುರ್ಗಾದೇವಿ ನಾವು ದೇವಿ ಅಂತಾರಲ್ಲ, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಗೊತ್ತಿದ್ದಿಲ್ಲ.
ರೂಪವತಿ ಜಾಂಬವತಿ
ಅದ್ರ ಸಂಬಂಧ ಮಾಹಿತಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬೇಕಾದ್ರೂ ಬಂದು ಎಲ್ಲ ಚೆನ್ನಾಗಿ ನೋಡ್ಬೋದು.
ಕನ್ಯಾವಾಗಿ ನೀಡಿದ
ಸೊ ಗೆಳೆಯರೆ, ಹಂಗೆ ನಮ್ಮ ವೀರೇಶ್ ಅಣ್ಣ ಹೇಳಿದ್ದು ಕೇಳಿಸ್ಕೊಂಡ್ರಲ್ಲ, ಹೆಂಗು ನಮ್ಗ್ ಗೊತ್ತಿಲ್ಲ, ನಮ್ ಫ್ರೆಂಡ್ ಅವನು ಬಂದ ಹಂಗು ಅವನ್ ಬಾಯಲ್ಲಿ ಸ್ವಲ್ಪ ಕೇಳಿ ನಮ್ಮ ರಾಣೆಬೆನ್ನೂರು ಕಾ ರಾಜ ಬಗ್ಗೆ ಏನೆಲ್ಲ ಅಭಿಪ್ರಾಯ ಅವನ್ ಬಾಯಲ್ಲಿ ಏನ್ ಮೂಡ್ ಬರ್ತಾವ ಅಂತೇಳಿ.
ಸಂಕಷ್ಟಹರ ಗಣಪತಿ ಧರಣಿಗಳಿಗೆ ಕಾರಣ
Ranebennuru kaa Raja ಬಗ್ಗೆ ಹೇಳ್ಬೇಕಂದ್ರ ನಾವು ಫಸ್ಟ್ ಟೈಮ್ ಇವತ್ತು ಬಂದಿದ್ದೀವಿ.
ವಿಘ್ನರಾಜನನ್ನು ಹುರಿವಾಹನ
ಫಸ್ಟ್ ಅಲ್ಲಿಂದ ನೋಡ್ಕೊಂತ ಬಂದ್ವಿ. ಏನೇನ ಐತಿ ಅಂದ್ರ ಸ್ತ್ರೀ ಅಂದ್ರ ನಮ್ಮ ನವಶಕ್ತಿಗಳು ಏನದಾವಲ್ಲ ದೇವರುಗಳು, ಅದ್ರ ಬಗ್ಗೆ ಕೊಟ್ಟಿದ್ದಾರೆ.
ಕೃಷ್ಣ ಕಥೆ ಆಲಿಸು
ಅದ್ರ ಜೊತೆಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂತ ಹಳ್ಳಿಗಳಲ್ಲಿ ಜನಿಸ್ತಂತ ವೀರ ಮಾತೆಯರ ಬಗ್ಗೆನೂ ಕೊಟ್ಟಿದಾರ.
ನಿಂದೆಯಿಂದ ವಿಮುಕ್ತಿ ಪೂರ್ವವದನ ಪಾಲಿಸು
ಎಲ್ಲರೂ ಬರೀ ಚೆನ್ನಾಗೈತಿ. ಇಲ್ಲಿ ಬಂದಾಗ ಒಂದಂತ್ರ ಮೂಡಿಸ್ಕೊಂಡು ಹೋಗ್ತೀರಿ.
ಸಂಕಷ್ಟಹರ ಗಣಪತಿ
ಏನಂದ್ರ ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಡ್ಬೇಕು. ಯಾಕಂತಂದ್ರ ನಮ್ ಸುತ್ತಮುತ್ತ ಬೆಳೆದಂತ ಹಳ್ಳಿಗಳಲ್ಲಿ ಏನ್ ಬೆಳೆದಾರ ಹೆಣ್ಮಕ್ಳು, ಅದ್ರಲ್ಲಿ ಕೆಲವೊಬ್ರು ತುಂಬಾ ಸಾಧನೆ ಮಾಡಿದಂತವ್ರು ಮತ್ತ ವೀರ ಮಾತೆಯರು ನಮ್ ಸುತ್ತಮುತ್ತನ ಅದಾರ ಅಂತ ತೋರಿಸಿದಾರ.
ದೇವದೇವ ದೇವ ಗಣಪತಿ ನಿನ್ನ ನಾಮ ಸ್ವರ್ಗದಿಂದ ಸನ್ಮತಿ
ತುಂಬಾ ಚೆನ್ನಾಗೈತಿ, ಎಲ್ಲರೂ ಬರ್ರಿ.
ಪಾಹಿ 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 ಗಣಪತಿ.
ತುಂಬಾ ಚೆನ್ನಾಗೈತಿ.
ಗೆಳೆಯರೇ, ನೋಡ್ಕೊಂಡಲ್ಲ ರಾಣೆಬೆನ್ನೂರು ಕಾ ರಾಜನ. ಈಗ ಇದು ಕಾಕೀಜ್ ಅಂತ ಗಣೇಶನ ಪ್ರತಿ ವರ್ಷ ಇಡ್ತಾರೆ ಸಿದ್ದಪ್ಪನ ಗುಡಿ ಹತ್ರ. ಇದನ್ನ ಒಂದು ನೋಡ್ಕೊಂಡ್ ಬರಕಂತ ಬಂದಿದ್ದೀವಿ. ಇನ್ನೊಂದು ಬಹಳ ಟೈಮ್ ಆಗುತ್ತೆ ಅಂತ ಹೇಳಿ ಇವತ್ತು ಇದು ಒಂದು ತೋರಿಸ್ತೇನೆ. ಇನ್ನು ಉಳ್ಕಿದ ಎರಡು ಗಣೇಶನ ನಾಳೆ ತೋರಿಸ್ತೇನೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಜೊತೆಗೆ ಇರಿ ಅಂತ ಸೇರ್ಕೊಂಡ್ ಹೇಳ್ಕೊಂತ ನನ್ನ ಚಾನಲ್ನ ಎಲ್ಲಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಹಾಗೂ ಎಲ್ಲ ವಿಡಿಯೋನ ಲೈಕ್ ಮಾಡ್ರಿ. ಬನ್ನಿ, ಇದು ಒಳಗಡೆ ಹೋಗೋಣ. ಇದನ್ನು ಮೋಸ್ಟ್ಲಿ ಟಿಕೆಟ್ ಇರ್ಬೇಕು, ಇನ್ನು ಒಳಗಡೆ ಟಿಕೆಟ್ ಏನು ಕೇಳಿಲ್ಲ. ನೋಡೋಣ ಏನೈತೆ ಎಲ್ಲ ನೋಡ್ಕೊಂಡು ಹೋಗೋಣ. ಇವರು ಪ್ರತಿ ವರ್ಷ ಚೆನ್ನಾಗ್ ಚೆನ್ನಾಗಿ ಮಾಡ್ತಾರೆ. ಇದು ಎಲ್ಲಿ ಅಂದ್ರೆ ಸಿದ್ದಪ್ಪನ ಗುಡಿ ಮಿನಿ ವಿಧಾನಸೌಧ ಹತ್ರ ಬರ್ತದೆ. ಇನ್ನೂ ಬಂದ್ ನೋಡ್ಕೊಡ್ರಿ, ಬರ್ರಿ ಹೋಗೋಣ.
ಗೆಳೆಯರೆ, ಈಗ ಇದನ್ನು ನೋಡ್ಕೊಂಡ್ರಲ್ಲ, ಅಕ್ಕಿ ಜನ ganesha ಅಂತ ಹೇಳಿ ಎಷ್ಟ್ ಚೆನ್ನಾಗೈತೆ. ನೀವು ಅಯೋಧ್ಯಕ್ಕೆ ಹೋಗೋದಾಗುತ್ತೆ ಇಲ್ಲ ಗೊತ್ತಿಲ್ಲ. ಇವರು ರಾಮನ್ನ ಇಲ್ಲೇ ತಂದಿದ್ದಾರೆ, ನೋಡ್ಕೊಂಡು ಎಷ್ಟ್ ಚೆನ್ನಾಗೈತೆ. ಅಯೋಧ್ಯೆ ರಾಮ ಮಂದಿರ ಇದ್ದಂಗೆ ಐತೆ. ನನಗಂತೂ ಬಹಳ ಇಷ್ಟ ಆಯ್ತು ಇದು ಮಾತ್ರ. ಇನ್ನೊಂದೇನಂದ್ರೆ ganesha ದೊಡ್ಡ ಮೂರ್ತಿಗಿಂತ ಸಣ್ಣ ಮೂರ್ತಿ ತುಂಬಾ ತುಂಬಾ ಲಕ್ಷಣವಾಗೈತೆ. ಅದನ್ನು ನೋಡ್ಕೊಂಡಲ್ಲ ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು ganesha ಸಣ್ಣ ಮೂರ್ತಿ. ಬಹಳ ಅಂದ್ರೆ ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು. ಇನ್ನೊಂದು ಮನೆ ಸಮಾಧಾನ. ಎಲ್ರು ಬಂದು ಬಹಳ ಏನು ಜನ ಇದೆ ಅಲ್ಲಿ ಕುತ್ಕೋಬೇಕಂತೇಳಿ ಇಲ್ಲಿ ಇದೆ. ಎಲ್ಲರೂ ಚೇರು ಹಾಕಿದ್ದಾರೆ, ಸಮಾಧಾನದಿಂದ ಕುತ್ಕೋಬಹುದು, ಎಲ್ಲಾನು ಮಾಡ್ಬೋದು. ಹೀಗೆ ನಮ್ಮ ವಿಡಿಯೋನ ಲೈಕ್ ಮಾಡ್ರಿ. ಈಗ ಸಂತುಗೂ ಕೇಳೋಣ ಅವ್ನಿಗೆ ಹೆಂಗ ಅನಿಸ್ತು ಅಂತ ಹೇಳಿ.
ಗಣಪ ಮಾತ್ರ ತುಂಬಾ ಚೆನ್ನಾಗೈತಿ. ಬರ್ರಿ ಎಲ್ರು ಫ್ಯಾಮಿಲಿ ಪೂರ್ತಿ ಬಂದು ನೋಡ್ಕೊಂಡು ಹೋಗ್ರಿ. ಸೀಟ್ಗಳು ಚೆನ್ನಾಗಿದಾವು, ಕುರ್ಚಿಗಳು ಚೆನ್ನಾಗಿ ಬಂದು ಕುತ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗ್ರಿ. ಆಮೇಲೆ ಇನ್ನೊಂದು ಹೇಳ್ಬೇಕು, ನಮ್ಮ ಫ್ರೆಂಡಿಂದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟ ಹೇಳಿ.
ಎಲ್ಲ ಸಂತುನ ಅಂತ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲ ಈಗ ಪ್ರತಿಯೊಂದು ವಿಡಿಯೋಸ್ನ ನೋಡ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ಎಲ್ರಿಗೂ ganesha ಹಬ್ಬದ ಶುಭಾಶಯಗಳು. ಇನ್ನೊಮ್ಮೆ ganesha ಹಬ್ಬನ ಚೆನ್ನಾಗಿ ಮಾಡ್ರಿ. ವಿಸರ್ಜನೆ.